ಇತ್ತೀಚೆಗೆ ಶಿವಮೊಗ್ಗ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಕಳೆದ 10 ವರ್ಷದಿಂದ ಅಧಿಕಾರದಲ್ಲಿರುವ ಸಾಗರ ಪಟ್ಟಣದ ಮಾರಿಕಾಂಬ ದೇವಸ್ಥಾನದ ಹಾಲಿ ಆಡಳಿತ ಸಮಿತಿಯ ವಿರುದ್ಧ ಕೇಳಿಬಂದಿದ್ದ ಆರೋಪಕ್ಕೆ ತೀರ್ಪೊಂದು ಹೊರಬಿದ್ದಿದೆ. ಇದರಲ್ಲಿ ಈಗಿನ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯನ್ನು ಶ್ರೀ ಮಾರಿಕಾಂಬಾ ದೇವಿ ನ್ಯಾಸ ಪ್ರತಿಷ್ಠಾನ ಎಂದು ಕರೆಯುವ ಕುರಿತು ನ್ಯಾಯಾಧೀಶರು ಆದೇಶ ನೀಡಿದ್ದಾರೆ. ಈ ಕುರಿತಂತೆ ಮಾಧ್ಯಮಗಳೆದುರು ಮಾತನಾಡಿದ ಹಾಲಿ ವ್ಯವಸ್ಥಾಪಕ ಸಮಿತಿ ಪ್ರಧಾನ ಕಾರ್ಯದರ್ಶಿ ಗಿರಿಧರ ರಾವ್, 10 ವರ್ಷದ ಹಿಂದೆ ಸದಸ್ಯರು ನಮ್ಮ ಮೇಲೆ ವಿಶ್ವಾಸವಿಟ್ಟು ಅಧಿಕಾರ ನೀಡಿದ್ರು.
ಫೈಲ್ ಮಾಡಿದ್ರು. ಆವಾಗ ಆ ಜನರಲ್ ಬಾಡಿಗಿಂತ ಮುಂದೆನೆ ನಾವು ನಮ್ಮ 480.
ದೇವಸ್ಥಾನದ ಅಭಿವೃದ್ಧಿ ಮತ್ತು ಹಳೆಯ ಆಡಳಿತ ಮಂಡಳಿಯ ಲೆಕ್ಕಪತ್ರ ಸರಿಪಡಿಸುವುದೂ ಸೇರಿದಂತೆ ಹಲವು ಸಮಸ್ಯೆಗಳಿತ್ತು. ಜೊತೆಯಲ್ಲಿ ದೇವಸ್ಥಾನವನ್ನು ಕಾನೂನಿನ ಚೌಕಟ್ಟಿನಲ್ಲಿ ತರುವ ಉದ್ದೇಶದಿಂದ ಟ್ರಸ್ಟ್ ರಚಿಸುವ ನಿಟ್ಟಿನಲ್ಲಿ ನ್ಯಾಯಾಲಯ ಆದೇಶ ನೀಡಿದೆ ಎಂದರು.
ಇಲ್ಲಿ ಆಗಿರೋದು ವಾದಿ ಪರವಾಗಿ ಆದೇಶ ಆಗಿರೋದು. ಇಲ್ಲಿ ವಾದಿಗಳು ನಾವು, ದೇವಸ್ಥಾನದ ಪರವಾಗಿ ನಾವೇನು ಸ್ಕೀಮ್ ಸೂಟ್ ಆಗಬೇಕು, ಸ್ಕೀಮ್ ಬರಬೇಕು ಅಂತ ಕೇಳಿದವ್ರು ನಾವು. ಆ ಸ್ಕೀಮಿನ ಪ್ರಕಾರ ನಮ್ಗೆ ಆದೇಶ ಆಗಿದೆ. ಇವರು ನಮ್ಗಾಗಿದೆ ಅಂತ ಹೇಳ್ಕೊಂಡು ಇಲ್ಲಿ ಬಂದು ಪ್ರೆಸ್ ಪತ್ರಿಕಾಗೋಷ್ಠಿ ಮತ್ತೊಂದು ಮಾಡೋದು, ಇಲ್ಲಿ ಸುಳ್ಳು ಸುಳ್ಳು ಹೇಳಿ ಇಲ್ದಿದ್ದೆಲ್ಲ ಹೇಳೋದು, ಮತ್ತೆ ನಮ್ಮ ಸಮಿತಿಯ ಮೇಲೆ ಕೆಟ್ಟ ಕೊಳಕು ಆಪಾದನೆ ಮಾಡ್ತಾರೆ. ಯಾಕೆ ಅಂದ್ರೆ ಅಧಿಕಾರ ಹಿಡಿಯೋ ಒಂದೇ ಲಾಭ ದುರಾಸೆಯಿಂದ ಇವ್ರು ಈ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಇದೇ ವೇಳೆ ಮಾತನಾಡಿದ ಸಮಿತಿಯ ಅಧ್ಯಕ್ಷ ನಾಗೇಂದ್ರ, ಟ್ರಸ್ಟ್ ಮಾಡಲು ವಿರೋಧಿಸಿ ನ್ಯಾಯಾಲಯಕ್ಕೆ ಹೋಗಿದ್ದವರಿಗೆ ಈಗ ಮುಖಭಂಗವಾಗಿದೆ. ನ್ಯಾಯಾಲಯ ಟ್ರಸ್ಟ್ ರಚಿಸಲು ಚುನಾವಣೆ ಮೂಲಕ ನೂತನ ಆಡಳಿತ ಮಂಡಳಿಯನ್ನು ರಚಿಸಲು ಅನುಮತಿ ನೀಡಿದೆ. ಹಿಂದಿನ ಸಮಿತಿಯವರು ದೇವಸ್ಥಾನವನ್ನು ಮುಜರಾಯಿಗೆ ನೀಡಲು ಹೊರಟಿದ್ರು. ಅವರೇ ಈಗ ಮತ್ತೊಮ್ಮೆ ಅಧಿಕಾರಕ್ಕೆ ಬರಲು ಈಗಿನ ಸಮಿತಿ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡುತ್ತಿದ್ದಾರೆ.
ನಾವೇನು ಅವ್ರಿಗೆ
ಅವರ ವಿರುದ್ಧ ಕಾನೂನು ಹೋರಾಟ ಮಾಡುತ್ತೇವೆ ಎಂದರು.
ಇನ್ನು 3 ತಿಂಗಳಲ್ಲಿ ಎಲೆಕ್ಷನ್ ಮಾಡ್ಬೇಕು. ಈ ಹಿಂದೆ ಜನರಲ್ ಬಾಡಿ ಕರೆದಾಗ ಇವರೇ ಜನರಲ್ ಬಾಡಿಲಿ ಬಂದು ಸೈನ್ ಮಾಡಿ ಮೀಟಿಂಗ್ ಮಾಡಿದ್ದಾರೆ. ರೆಗ್ಯುಲೇಷನಲ್ಲಿ ಬುಕ್ಕಲ್ಲಿ ಬರ್ಸಿದ್ದಾರೆ ಈ ಥರ ಆಗಬೇಕು ಅಂತ. ಕೋರ್ಟಲ್ಲಿ ಹೋಗಿ ನಾವು ಜನರಲ್ ಬಾಡಿಗೆ ಅಟೆಂಡ್ ಆಗಿಲ್ಲ. ಯಾವಾಗ ಕೋರ್ಟಲ್ಲಿ ನಮ್ಮ ಅಟೆಂಡೆನ್ಸು ಮತ್ತು ಅವ್ರ ಬುಕ್ಕಿಗೆ ಸೈನ್ ಮಾಡೋದನ್ನ ತಗೊಂಡೋಗಿ ಯಾವಾಗ ಸಬ್ಮಿಟ್ ಮಾಡಿದ್ವಿ, ಅವ್ರ ಜಡ್ಜ್ಗಳೇ ಕೇಳಿದ್ರು, ಇಲ್ಲಿ ಇದೆಯಪ್ಪ ನೀವು ಸೈನ್ ಮಾಡಿದ್ದೀರಾ, ಜನರಲ್ ಬಾಡಿ ಮೀಟಿಂಗಲ್ಲಿ ಬಂದಿದ್ದಾರೆ. ಆವಾಗ ಅವ್ರು ಮಾತಾಡಲಿಲ್ಲ.
ಟ್ರಸ್ಟ್ ಖಜಾಂಚಿ ನಾಗೇಂದ್ರ ಕುಮಟಾ ಮಾತನಾಡಿ, ನಾವು ಅಧಿಕಾರಕ್ಕೆ ಬಂದ ಮೇಲೆ ದೇವಸ್ಥಾನದ ಜಾಗದ ದಾಖಲೆ ಸರಿಪಡಿಸಿದ್ದು, ರುದ್ರಭೂಮಿ ನವೀಕರಣ, ರಥದ ಮನೆ, ಮುಕ್ತಿವಾಹಿನಿ ಶೆಡ್ ನಿರ್ಮಾಣ, ಲೆಕ್ಕಪತ್ರ ಸಮರ್ಪಕ ನಿರ್ವಹಣೆ, ಜಾತ್ರೆಯಲ್ಲಿ ಆದಾಯ ಹೆಚ್ಚಿಸಿದ್ದು ಸೇರಿದಂತೆ ಎಲ್ಲರ ಸಹಕಾರದಿಂದ ದೇವಸ್ಥಾನವನ್ನು ಪ್ರಗತಿಯತ್ತ ಕೊಂಡೊಯ್ಯುತ್ತಿದ್ದೇವೆ ಎಂದು ಮಾಹಿತಿ ನೀಡಿದರು.
ಎಲ್ಲಿಯವರೆಗೂ ಹೋರಾಟ?
ಎಲ್ಲಿಯವರೆಗೂ ಹೋರಾಟ?
ದಲಿತ ಸಮುದಾಯದವರಿಗೆ ಭೂ ಹಕ್ಕು ನೀಡುವಂತೆ ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸಾಗರದ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಇದೇ ವೇಳೆ ಮಾತನಾಡಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಶಿವಾನಂದ ಕುಗ್ವೆ, ದೇಶದಲ್ಲಿಯೇ ಅತಿ ಕಡಿಮೆ ಭೂಮಿ ಹಕ್ಕು ಹೊಂದಿರುವವರ ಸಾಲಿನಲ್ಲಿ ದಲಿತರು ಇದ್ದಾರೆ. ಆಳುವ ಸರ್ಕಾರಗಳು ದಲಿತ ಸಮುದಾಯಕ್ಕೆ ಭೂ ಹಕ್ಕು ನೀಡುವ ಭರವಸೆ ನೀಡುತ್ತಿದ್ದರಾದರೂ ಅದು ಅನುಷ್ಠಾನಕ್ಕೆ ಬರುತ್ತಿಲ್ಲ ಎಂದು ಹೇಳಿದರು.
ಭೂಮಿ ಇಲ್ದಿದ್ದವರಿಗೆ ಭೂಮಿ ಸಿಗಬೇಕು. ಏನು ಲ್ಯಾಂಡ್ ಗ್ರಾಂಟ್ ರೂಲ್ಸ್ ಇದೆ ರೆವಿನ್ಯೂ ಇಲಾಖೆದು, ಕರ್ನಾಟಕ ಲ್ಯಾಂಡ್ ಗ್ರಾಂಟ್ ರೂಲ್ಸ್ ಪ್ರಕಾರ ಒಬ್ಬ ವ್ಯಕ್ತಿಗೆ 4 ಎಕರೆ 39 ಗುಂಟೆ ಜಮೀನನ್ನು ಕೊಡಬೇಕು. ಜೊತೆಗೆ ಯಾರು ಭೂಮಿ ಇಲ್ದಿದ್ದವರು, ಲ್ಯಾಂಡ್ಲೆಸ್ ಅವರು, SC, ST ಎಲ್ಲ ಜಾತಿಯ ಲ್ಯಾಂಡ್ಲೆಸ್ ಜನಕ್ಕೆ ಫಸ್ಟ್ ಭೂಮಿಯನ್ನು ಕೊಡಬೇಕು. ಆ ಬಗರುಕುಂ ಸಾಗುವಳಿ ಅಕ್ರಮ ಸಕ್ರಮ ಏನು ಕಾನೂನು ಇದೆಯಲ್ಲ, ಅದರಲ್ಲಿ ಅದು ಮಾಹಿತಿ ಇದೆ. ಆದರೆ
ಡಿಎಸ್ಎಸ್ನ ಪ್ರಮುಖರಾದ ಸೋಮಶೇಖರ್ ವೀರಾಪುರ, ತಾಲೂಕು ಸಂಚಾಲಕ ಪ್ರೇಮ್ ಕುಮಾರ್ ಮೊದಲಾದವರು ಮಾತನಾಡಿದರು. ಬಗರ್ ಹುಕುಂ ಅಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರು ಸಲ್ಲಿಸಿರೋ ಅರ್ಜಿಗಳನ್ನು ರಾಜ್ಯ ಸರ್ಕಾರ ಕಾಲಮಿತಿಯೊಳಗೆ ಇತ್ಯರ್ಥಗೊಳಿಸಬೇಕು. ವಿನಾಕಾರಣ ವಜಾಗೊಳಿಸಿರೋ ಬಗರ್ ಹುಕುಂ ಸಾಗುವಳಿ ಅರ್ಜಿಗಳನ್ನು ಪುನರ್ ಪರಿಶೀಲಿಸಿ ಭೂ ಹಕ್ಕು ನೀಡಬೇಕು. ಗ್ರಾಮೀಣ ಭಾಗದಲ್ಲಿ ದಲಿತರಿಗೆ ಭೂಮಿ ಇಲ್ಲವಾಗಿದೆ. ದಲಿತ ಸಮುದಾಯಕ್ಕೆ ಅಧಿಕಾರಿಗಳಿಂದ ದೊಡ್ಡ ಅನ್ಯಾಯವಾಗುತ್ತಿದೆ. ಕೂಡಲೇ ಇದನ್ನು ಸರಿಪಡಿಸಲು ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು.
ಹೋರಾಟ. ಇಂಕ್ವಿಲಾಬ್! ಇಂಕ್ವಿಲಾಬ್!
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.